ಮೂರು ಪ್ರಶ್ನೆಗೆ ಯಾರ ಮೂರಕ್ಕೂ ಉತ್ತರ ಕೊಡ್ತೀರಿ ಕಾಣಿ ನಿಮ್ಮಿಬ್ರಾಗೆ, ಅವ್ರಿಗೆ ನಾಳೆ ಬಪ್ಪತಿ ಚಾಕ್ಲೇಟ್ ತಕೊಬಂದು ಕೊಡ್ತೆ. ಒಂದನೇ ಕ್ಲಾಸ್ ಟೀಚರಿಗೆ ಒಂದು ಮಂಡಿ, ಒಂದನೇ ಕ್ಲಾಸ್ ಟೀಚರಿಗೆ ಒಂದು ಮಂಡಿ, ಮೂರನೇ ಕ್ಲಾಸ್ ಟೀಚರಿಗೆ ಎಷ್ಟು ಮಂಡಿ?
ಮೂರು.
ನೀವು ಉತ್ತರ ಕೊಡಿ ಈಗ. ಮೂರನೇ ಕ್ಲಾಸ್ ಟೀಚರಿಗೆ ಎಷ್ಟು ಮಂಡಿ?
ಮೂರು. ಸೈಂಟಿಸ್ಟ್.
ನೀನು ಸೈಂಟಿಸ್ಟ್ ಅತ್ಯಾ? ಸೈಂಟಿಸ್ಟ್ ಅಂದ್ರೆ ಎಂತ?
ಪ್ಲೇನ್ ರೆಡಿ ಮಾಡು.
ಪ್ಲೇನ್ ರೆಡಿ ಮಾಡೋದು. ಯಪ್ಪ, ಅವರಿಗೂ ಸೈಂಟಿಸ್ಟ್ ಅಂತಾರ ಮರ. ಹಾಯ್, ನಾನು ನಿಮ್ಮ ಶ್ರೀ ಕೃಷ್ಣ ಪರಮಾತ್ಮ. ಇವತ್ತೊಂದು ಮನೆಗೆ ಪೇಂಟಿಂಗ್ ಮಾಡೋಕೆ ಹೋಗಿದೆ. ಅಲ್ಲೊಂದೆರಡು ಸಣ್ಣ ಮಕ್ಕಳಿದ್ದು, ಆ ಮಕ್ಕಳೊಟ್ಟಿಗೆ ಮಾತಾಡ್ಕೊಂಡು ಹಡಿ ಮಾಡೋಕೆ ಎಷ್ಟು ಒಳ್ಳೆ ಅತ್ತ ಕಾಣಿ. ನಿನ್ನ ಹೆಸರೆಂತ ಸಣ್ಣ ನಿಂದ? ಹೆಸ್ ಹಾಂ, ಎಷ್ಟನೇ ಕ್ಲಾಸ್?
ಶ್ರೇಯಾಂಕ್. ಶ್ರೇಯಾಂಕ್. ಹಾಂ.
U K G.
ಹಾಂ.
ನಿಂದ ಯಾವ ಶಾಲೆಗೆ ಹೋಗ್ಬದ್ ನೀನು?
ನಾಲ್ಕು. ನಾವೊಂದು.
ಎಂತ ಹೆಸರು ನಿಂದ?
ಶ್ರೇಯಸ್.
ಈಗ ಪ್ರಶ್ನೆಗೆ ಅಂತೆ. ಈಗ ನಾನು ಮೂರು ಪ್ರಶ್ನೆಗೆ ಅಂತೆ. ಎಷ್ಟ? ಮೂರು ಪ್ರಶ್ನೆಗೆ ಅಂತೆ. ಮೂರು ಪ್ರಶ್ನೆಗೆ ಯಾರ ಮೂರಕ್ಕೂ ಉತ್ತರ ಕೊಡ್ತೀರಿ ಕಾಣಿ ನಿಮ್ಮಿಬ್ರಾಗೆ, ಅವ್ರಿಗೆ ನಾಳೆ ಬಪ್ಪತಿ ಚಾಕ್ಲೇಟ್ ತಕೊಬಂದು ಕೊಡ್ತೆ. ಮೂರಕ್ಕೆ ಮೂರು ಉತ್ತರ ಕೊಡ್ಕ.
ಫಸ್ಟ್ ನಾನು ಕಟಿಂಗ್ಸ್.
ಫಸ್ಟ್ ನಿಂಗೆ
ಹ್ಞೂ, ಕಟಿಂಗ್ಸ್.
ಕ್ವಶನ್ ಕೇಳ್ಕ, ಫಸ್ಟ್ ನಿಂಗೆ ಕೇಳ್ಕ, ಎರಡನೇ ಅಣ್ಣಿಂಗೆ ಕೇಳ್ಕ.
ಹ್ಞೂ.
ಹಾಂ, ಪ್ರಶ್ನೆ ಒಂದೇ ಸಲ ಹೇಳುದ, ಕರೆಕ್ಟ್ ಮಾಡಿ ಅರ್ಥ ಮಾಡ್ಕಣ್ಕ, ಮತ್ತು ಗಡಿ ಗಡಿ ಕೆಂಬುಕಿಲ್ಲ, ಪಟ್ಟ ಉತ್ತರ ಕೊಡ್ಕ. ಅಡಿಲ್ಯಾ? ಫಸ್ಟ್ ನಿಂಗೆ ಕೇಳ್ಕಲ್ಲ ಈಗ. ಒಂದನೇ ಕ್ಲಾಸ್ ಟೀಚರಿಗೆ ಒಂದು ಮಂಡಿ, ಒಂದನೇ ಕ್ಲಾಸ್ ಟೀಚರಿಗೆ ಒಂದು ಮಂಡಿ, ಮೂರನೇ ಕ್ಲಾಸ್ ಟೀಚರಿಗೆ ಎಷ್ಟು ಮಂಡಿ?
ಮೂರು.
ನೀವು ಉತ್ತರ ಕೊಡಿ ಈಗ. ಮೂರನೇ ಕ್ಲಾಸ್ ಟೀಚರಿಗೆ ಎಷ್ಟು ಮಂಡಿ?
ಮೂರು.
ನೀವು ಎಂತ ಮಕ್ಕಳ ನೀವು, ಒಂದೇ ಮಂಡಿ ಅಲ್ದೇನ?
ಅಲ್ಲ, ಒಂದು.
ಮೂರು ಮೂರು ಮಂಡಿ ಇರುತ್ತಾನೆ ಯಾರಿಗಾರು. ನೀ ಕಡೆಗೆ ಉತ್ತರ ಕೊಟ್ಟದ್ದ? ಫಸ್ಟ್ ನೀ ಹೇಳೋದು ತಪ್ಪು, ಇಬ್ಬರಿಂದು ತಪ್ಪಾಯ್ತು ಈಗ, ಸರಿನಾ?
ಹ್ಞೂ, ಪುನಃ ಸರ್ ಮಾಡು.
ಪುನಃ ಅಲ್ಲ, ಈಗ ಎರಡನೇ ಪ್ರಶ್ನೆಗೆ ಅಂತೆ.
ಹ್ಞೂ.
ಹಾಂ, ಕರೆಕ್ಟ್ ಅರ್ಥ ಮಾಡ್ಕೊಂಡು ಪ್ರಶ್ನೆ ಕೆಮ್ದ.
ಹ್ಞೂ.
ಒಂದನೇ ಕ್ಲಾಸ್ ಟೀಚರಿಗೆ ಒಂದು ಮಂಡಿ, ಎರಡು ಟೀಚರಿಗೆ ಎಷ್ಟು ಮಂಡಿ?
ಹಾಂ.
ನೀವು ಹೇಳಿ ಈಗ ಫಸ್ಟ್.
ಮೂರು.
ಎರಡು ಟೀಚರಿಗೆ ಎಷ್ಟು ಮಂಡಿ?
ಒಂದು.
ಒಂದು. ನೀವು ಹೇಳಿ, ಎರಡು ಟೀಚರಿಗೆ ಎಷ್ಟು ಮಂಡಿ?
ಎರಡು.
ಎರಡು. ಗುಡ, ಅವನ್ ತಪ್ಪಲ್ಲ, ನಿಂದೆ ತಪ್ಪ.
ತಪ್ಪು ತಪ್ಪು ತಪ್ಪು. ಹಾ.
ಎರಡು ಟೀಚರಿಗೆ ಎರಡು ಮಂಡಿ ಇಪ್ಪುದಿಲ್ಲೇನ? ಅಲ್ದ, ಎರಡು ಟೀಚರ್ಗೆ ಎರಡು ಮಂಡಿ ಅಲ್ದ? ಮತ್ತೆ ನೀವು ಒಂದಂತೆ ಇನ್ನೊಂದು ಮಂಡಿ ಕಡ್ದ್ಯಾ?
ನೀವು ಎಲ್ಲಿ ಅಂತ ಇರ್ತಿ?
ಕಾರಣ ಅವನು ಸರಿ ಹೇಳ್ದ, ಒಂದು ಸರಿ ಆಯ್ತ ಒಂದು. ಈಗ ಮೂರನೇ ಪ್ರಶ್ನೆ ಕರೆಕ್ಟ್ ಮಾಡಿ ಅರ್ಥ ಮಾಡ್ಕಣಿ.
ಫಸ್ಟ್ ಅವನಿಗೆ.
ಹಾಂ, ಫಸ್ಟ್ ನಿಂಗೆ ಈಗ ಓಲ್ ನ್ಯಾಲಿ ಇತ್ತಲ್ಲ, ನೀವು ಬಟ್ಟೆ ನೆನ್ಸಿರಿಯಲ್ಲ, ಬಟ್ಟೆ ಒಣಸಿರಿಯಲ್ಲ, ಆ ನ್ಯಾಲಿ ಮೇಲೆ ಹತ್ತು ಕಾಕಿ ಕುಕ್ಕೆ ಇರತ್ತೆ. ಎಷ್ಟೇ?
ಹತ್ತು.
ಹತ್ತು ಕಾಕಿ ಕುಕ್ಕೆ ಇರತ್ತೆ. ತಮ್ಮೆಂತ ಮಾಡ್ತೀವ, ದೊಡ್ಡ ಕೊಲ್ ತಕ ಬಂದ ಒಂದು ಕಾಕಿ ಬುಚ್ಚಿ ಬಿಸಾಕ್ತ, ತೆಗ್ದು ಬಿಸಾಕ್ತ. ಅದರ ಒಂದು ಕಾಕಿ ತಲೆಗೆ ಹೋಗಿ ಬಡಿತ್ತು ಆ ಕೊಲ್ಲು. ಒಂದು ಕಾಕಿ ಒಳ್ಳೆ ಕೆಳ ಬಿದ್ದು ಸೊತ್ತೆ ಹೊತ್ತು. ಈಗ ನ್ಯಾಲಿ ಮೇಲೆ ಎಷ್ಟು ಕಾಕಿ ಕೂಕೊಂಡಿತ್ತು?
ಒಂಬತ್ತು.
ಒಂಬತ್ತು. ನಿಂದ?
ಹತ್ತು.
ಅಲ್ಲ, ಒಂದ್ ಕಾಕಿ ಸೊತ್ತೋಯ್ತಲ್ಲ ಮರಯ್ಯ. ತಡಿಯ ಇರ.
ಒಂಬತ್ತು.
ಆ ಒಂಬತ್ತ.
ಒಂಬತ್ತು.
ನಿಂದು ಒಂಬತ್ತಾ? ನಿಮ್ಮಿಬ್ಬರಿಂದು ತಪ್ಪು ಮರ. ಎಂತ ಕೇಳ ನೀವು ಮರ, ಕೊಲ್ಲು ಕುಟ್ಟದ ಕುಟ್ದಳಿಕೆ ಆ ಕಾಕಿ ಎಲ್ಲ ಕಾಕಿ ಎಲ್ಲ ಹಾರಿ ಹೋತಿಲ್ಲ ಎಂತ ಮರ.
ಹಾಗೆ.
ನೀ ಮೂರಕ್ಕೆ ಮೂರು ತಪ್ಪು ಮಾರ ನಿಂದ. ನಿಂದ ಮೂರರಾಗೆ ಒಂದು ಸರಿ ಆಯ್ತು. ಈಗ ಚಾಕ್ಲೇಟ್ ಇಬ್ಬರಿಗೂ ಇಲ್ಲ. ನೀ ದಡ್ಡನಕ್ಕು ಎಂತ ಆತೆ?
ನಾನು ಸೈಂಟಿಸ್ಟ್.
ಹ್ಮ್ ಸೈಂಟಿಸ್ಟ್. ಸೈಂಟಿಸ್ಟ್ ಅಂದ್ರೆ? ಸೈಂಟಿಸ್ಟ್ ಅಂದ್ರೆ ಎಂತ? ಸೈಂಟಿಸ್ಟ್ ಅಂದ್ರೆ ಎಂತ?
ಕೆಮಿಕಲ್ ಮಾಡಿ.
ಎಂತ ಮಾಡುದು?
ಕೆಮಿಕಲ್.
ಕೆಮಿಕಲ್ ಮಾಡುದು. ಅದನ್ನ ನೀ ಮಾಡ್ತೀಯ ದಡ್ಡನಕ್ಕು? ಭಯಂಕರ ಮಾರ ನೀನ. ನೀನ
ಸೈಂಟಿಸ್ಟ್.
ನೀನು ಸೈಂಟಿಸ್ಟ್ ಅತ್ಯಾ? ಸೈಂಟಿಸ್ಟ್ ಅಂದ್ರೆ ಎಂತ?
ಪ್ಲೇನ್ ರೆಡಿ ಮಾಡು.
ಪ್ಲೇನ್ ರೆಡಿ ಮಾಡುದು. ಯಪ್ಪ, ಅವರಿಗೂ ಸೈಂಟಿಸ್ಟ್ ಅಂತಾರ ಮಾರ. ನಂಗೆ ಟೀಚರ್ ಇದನ್ನೆಲ್ಲ ಹೇಳಿಕೊಡ್ಲೇ ಇಲ್ಲ. ನೀವು ಇಬ್ರು ಸೈಂಟಿಸ್ಟ್ ಅಪ್ಪರ. ಈಗ ನೀ ಪ್ಲೇನೆಲ್ಲ ರೆಡಿ ಮಾಡ್ರ ಮೇಲೆ ನಂಗೆ ಫ್ರೀಯಾಗಿ ಕರ್ಕೋಯ್ಕ, ನಾನು ನೆನ್ಪಿರ್ತನಲ್ಲ ನಿಂಗೆ. ಹಿಂಗೆ ಸುಮಾರು ಮನೆಗೆಲ್ಲ ಪೇಂಟಿಂಗ್ ಮಾಡೋಕೆ ಹೊತ್ತು. ಆ ಮನೆಯವರ ಬಜೆಟಿಗೆ ತಕ್ಕಂತೆ ಪೇಂಟಿಂಗ್ ಮಾಡಿ ಕೊಡತ್ತೆ. ಕಮ್ಮಿ ಎಲ್ಲ ಇಕ್ಕಿದ್ರೆ ಕಮ್ಮಿ ಎಲ್ಲ, ಇಲ್ಲ ಜಾಸ್ತಿ ರೇಟೆಲ್ಲ ಇಕ್ಕಿದ್ರೆ ಜಾಸ್ತಿ ಎಲ್ಲ. ಇವ್ರ ಮನೆಯೆಲ್ಲ ಸಿಂಪಲ್ ಆಗಿ ಕಮ್ಮಿ ರೇಟಿಗೆ ಮಾಡಿ ಕೊಡಿ ಅಂತ ಅಂದಿರ. ಎಷ್ಟು ಕಮ್ಮಿ ಆಯ್ತು ಅಷ್ಟಕ್ಕೆ. ಅವ್ರು ಹೇಳೋದ್ಕಿಂತನೂ ಕಮ್ಮಿ ರೇಟಿಗೆ ಮಾಡಿ ಕೊಟ್ಟಿದ್ದು. ಮನೆಗೆ ಬಂದು ಹೆಂಗೆ ಕರ್ಕೋತಿ ನಾನು?
ಸುಮಾರು ರಾಕೆಟ್ ಮಾಡ್ತೆ.
ಸುಮಾರು ರಾಕೆಟ್ ಎಲ್ಲ ಮಾಡ್ತೀಯಾ? ಭಯಂಕರ ಮಾರ ನೀನು. ಎಷ್ಟು ರೂಪಾಯಿ ಇಟ್ಟಿರಿ ಈಗ ನೀವಿಬ್ರು?
ಅದು ವಿಡಿಯೋ ಮಾಡಿ.
ತಡಿ, ಅದು ವಿಡಿಯೋ ಮಾಡ್ತೆ ತಡಿಯ. ನೀ ಈಗ ದಡ್ಡನೆ ಶ್ರೇಯಸ್ ಅಲ್ಲ, ನಿನ್ನ ಹತ್ರ ಎಷ್ಟು ರೂಪಾಯಿ ಇತ್ತು? ಒಂದು ರೂಪಾಯಿನೂ ಇಲ್ಲ ನಿನ್ನ ಹತ್ರ?
ನನ್ನ ಹತ್ರ ಹತ್ತು.
ಹತ್ತು ರೂಪಾಯಿ ಇತ್ತಾ? ಭಯಂಕರ ಮಾರ.
ಎಂತ ಮರ ನೀನು.
ನೆನಪೇ ಇರಲಿಲ್ಲ. ಒಂಬತ್ತು.
ಒಂಬತ್ತಾ?
ಪ್ರಶ್ನೆಗೆ ಅಂತೆ.
ಹಾ.
ಒಂದ್ ಬಾಲಿಗೆ ಎಷ್ಟು ವಿಕೆಟ್ ಆತು?
ಒಂದು ಬಾಲಿಗೆ ಎಷ್ಟು ವಿಕೆಟ್ ಹೊತ್ತು?
ಹಾ, ಏ ಹೇಳಕ್ಕಿಲ್ಲ ನಾನು ಓಕೆ.
ಒಂದು ಬಾಲಿಗೆ ಎಷ್ಟು ವಿಕೆಟ್ ಹೊತ್ತು? ಒಂದು ಬಾಲಿಗೆ ಮೂರು ವಿಕೆಟ್. ಅವನಿಗೆ ಕೇಳ್ತಿದ್ದಲ್ಲ, ನೀ ಹೇಳ್ತಿದ್ದದ್ದು. ಒಂದು ಬಾಲಿಗೆ ಮೂರು ವಿಕೆಟ್ ಹೊತ್ತು.
ಅಲ್ಲ, ಎರಡು.
ಹೆಂಗೆ?
ಆ, ಮೇಲೆ ಇದಿರ್ತಲ್ಲ.
ಎಂತದ ಬೆಲ್ಸ್?
ಹಾಂ ಹಾಂ, ಅವು ಎರಡು ಟಚ್ ಆಗಿ ಬೀಳತ್ತೆ.
ಹಾ. ಎಷ್ಟು ವಿಕೆಟ್ ಹೊತ್ತಕೇನ್ರಿ? ಯಾವ ಥರದ್ದು? ಎಷ್ಟು ವಿಕೆಟ್ ಹೊತ್ತ?
ಅದು ಮೂರು ವಿಕೆಟ್ ಇತ್ತಲ್ಲ.
ಮೂರು ವಿಕೆಟ್ ಇತ್ತು.
ಹಾಂ, ಎರಡು ಎರಡು ವಿಕೆಟಿಗೆ ತಾಗಿ ಬೀಳತ್ತೆ.
ಹ್ಞೂ. ಮೂರು ವಿಕೆಟಾಗಿ ಎರಡು ವಿಕೆಟ್ ತಾಗಿ ಬೀಳತ್ತೆ. ಎಷ್ಟು ವಿಕೆಟ್ ಬೀಳತ್ತೆ? ಎರಡು ವಿಕೆಟ್ ಬೀಳತ್ತಾ?
ಹಾಂ
ಇನ್ನೊಂದು ವಿಕೆಟ್ ಬೀಳುದಿಲ್ಲ. ಯಾರು ಹೇಳೋದು?
ಹಾಂ, ಅದು ಆಚೆ ಬದಿಗಿರ ಬದಿಗಿರುತ್ತಲ್ಲ.
ಯಾರು ಹೇಳೋದು? ಏನೇ ಕೂಗ್ಬೇಡ ಮರ. ಸರಿ, ಹೌದು ಅಣ್ಣ ಹೇಳ್ತಿರತ್ತೆ.
ಬ
ಅಣ್ಣ ಹೇಳ ಸರಿನಾ? ಅಣ್ಣ ಹೇಳ ಸರಿ ಹೌದು. ಎಂತ ಪ್ರಶ್ನೆ ಕೇಳ್ತ ಮರ? ಬೇರೆ ಪ್ರಶ್ನೆ ಕೇಳೀಗ.
ಒಂದು ಪ್ರಶ್ನೆ.
ಒಂದು ಪ್ರಶ್ನೆ ತಪ್ಪಾಯ್ತಾ?
ಓಕೆ ಅಂತ.
ಬೇಡ, ನೀನೇ ಈಗ ಕೇಣ್ ಕೇಣ್ ಕೇಣ್.
ಫೋಟೋ ತೆಗಿ.
ಈಗ ಒಂಡು ಮಾರ ಒಂದ ಅಪ್ಪ ಇನ್ ಮೊಬೈಲ್ ಹಿಡ್ಕೊಂಬ ಫೋಟೋ ತೆಗಿತೆ ಫೋಟೋ ತೆಗಿತೆ ಓಡಾಡತ್ತು ಮರ ಆಗಳಿಂದ.
ಅಪ್ಪಂದಲ್ಲ, ಅಮ್ಮಂದ.
ಅಣ್ಣ ಎಂತೆಂತ ಮಾಡ್ತಾ?
ಬ್ಯಾಟ್ ಬಾಲ್ ಹೊಡಿತ, ಫುಟ್ಬಾಲ್ ಹೊಡಿತ, ಹ್ಞೂ ಕಬಡ್ಡಿನೂ ಹೊಡ್ತ, ಹ್ಞೂ ಫೈಟಿಂಗು ಹೊಡಿತ,
ಕಡಿಕೆ ಫುಟ್ಬಾಲ್ ಹೊಡ್ತಾ, ಕಡಿಕೆ ಕಬಡ್ಡಿನೂ ಹೊಡ್ತಾ, ಕಡಿಕೆ ಫೈಟಿಂಗು ಮಾಡ್ತಾ. ನಿಂಗೆ ಹೊಡಿತ್ನಾ? ನೀ ಹೊಡುದಿಲ್ಲ ವಾಪಸ್?
ಹೊಡಿತಿ.
ಸಮ ಕೊಡ ನೀನ.
ಹೊಡೆದ್ರೆ ಹೊಡೆದ್ರೆ ಅವನು ಹೊಡಿತ.
ಅವನು ಹೊಡಿತ್ನಾ? ನಿಂಗೆ ಜಾಸ್ತಿ ಪೆಟ್ಟು ಬೀಳತ್ತಾ?
ಹ್ಞೂ
ಈಗ ನಾವು ಕ್ರಿಕೆಟ್ ಆಡುವ.
ಅವ್ನು ಕಾಟ್ ಪೆನ್ ಹೊಡಿತಿ.
ಈ ಕಣ್ ಕೈ ಕೊಚ್ಚಿಕೊಂಡು ಕಾಣಿ ಇಲ್ಕಣಿ. ಇವನೇ ನಿನ್ನ ಅಣ್ಣ?
ಹೋ.
ಇವನೇ ನಿಂಗೆ ಹೊಡುದ?
ಹ್ಞೂ ಹ್ಞೂ
ಜೋರಿದ್ನೇವ? ಇಲ್ಕಣ್ ಓಡ್ ಬತ್ತ ಕಣ. ಹೊಲ್ಲು ಕಣ, ಹೊಲ್ ಕಂಬ ಹೊಲ್ ಕಂಬ
ನನ್ನಲ್ಲಿ ಕಡಿ.
ಕಂಬ. ನಿನ್ ಚಂದ ಇತ್ತ ಅಲ್ಲ ಅವನು. ಹೊಲ್ ಕಾಣ ಹೊಲ್ ಕಾಣ ಹೊಲ್ ತೋರ್ಸ್ಕೊಂಬ ಬಾ. ಏಯ್ ಕಂಬ ಕಂಬ ಹೊಲ್ ಕಂಬ
ಅವನಲ್ಲಿ ಕಟ್ಟಿ ಐತಿ ಎಲ್ಲ. ಅವನಲ್ಲಿ ಕಟ್ಟಿ ಐತಿ ಎಲ್ಲ, ತುಂಡು ತುಂಡು ಆರ್ತೈತಿ.
ಕಂಬ ತಡಿ ತಡಿ, ಹೊಲ್ಲ ಒಂದು ಝೂಮ್ ಮಾಡಿ ಫೋಟೋ ತೆಗೋ ತಡಿ. ಎಂತ ಚಂದ ಮರ ಹೊಲ್ಲ ಒಂದು. ನಾಡು ಬಬ್ದಾ?
ಒಕಡಿ ಅಲ್ಲೆಲ್ಲ ತುಂಡಾಯ್ತು, ತುಂಡು ತುಂಡು ಆರ್ತೈತಿ.
ಹೌದಾ?